ಜೊತೆಗಾರರೇ, ಕಾಂಗ್ರೆಸ್ನಿಂದ ನಾವೆಲ್ಲರೂ ಕಾಂಗ್ರೆಸ್ನಿಂದ ದೇಶವನ್ನ ಕಾಪಾಡಬೇಕು, ದೇಶದ ನಾಗರಿಕರನ್ನ ಕಾಪಾಡಬೇಕು, ನಮ್ಮ ಮಕ್ಕಳ ಯುವಜನತೆಯ ಭವಿಷ್ಯವನ್ನ ಕಾಪಾಡಬೇಕು. ಇದು ಬಿಜೆಪಿಯ ಪ್ರತಿಯೊಬ್ಬ ಕಾರ್ಯಕರ್ತನ ಕೆಲಸ. ಕಾಂಗ್ರೆಸ್ನ ಟ್ರ್ಯಾಕ್ ರೆಕಾರ್ಡ್ ನಮ್ಮೆಲ್ಲರ ಕಣ್ಣ ಮುಂದೆನೇ ಇದೆ. ಕಾಂಗ್ರೆಸ್ ಅಸ್ಥಿರತೆ ತುಂಬಿರುವಂತ ಒಂದು ಪಾರ್ಟಿ. ಕಾಂಗ್ರೆಸ್ ಪರಿವಾರ ರಾಜಕೀಯ ಮಾಡೋ ಪಾರ್ಟಿ. ಕಾಂಗ್ರೆಸ್ ಭ್ರಷ್ಟಾಚಾರ ಮಾಡುವಂತ ಪಾರ್ಟಿ. ಹಾಗೆ ಕಾಂಗ್ರೆಸ್ ದುಷ್ಟ ರಾಜಕಾರಣ ಮಾಡುವಂತ ಪಾರ್ಟಿ. 70ನೇ ದಶಕ ಈ ದೇಶದಲ್ಲಿ ಕಾಂಗ್ರೆಸ್ನ ವಿರುದ್ಧ ಕೋಪ ಹೆಚ್ಚಾಗೋದು ಶುರುವಾಯಿತು. ತಮ್ಮನ್ನ ತಾವು ಕಾಪಾಡ್ಕೊಳ್ಳೋದಕ್ಕೆ ಆಗ ಅಸ್ಥಿರತೆಯ ದಾರಿ ನೋಡ್ಕೊಂಡ್ರು. ಕಾಂಗ್ರೆಸ್ನ ಪ್ರತಿಯೊಬ್ಬ ರಾಜಕಾರಣಿ ಅಸ್ಥಿರತೆಯಿಂದ ಇದ್ರು. ಇವತ್ತು ಈ ಪ್ರಸ್ತಾವನೆಯಲ್ಲಿ ಅದೇ ಚರ್ಚೆ ಆಗ್ತಾ ಇತ್ತು. ನಾನು ಅದ್ರ ಬಗ್ಗೆ ಹೆಚ್ಚಾಗಿ ಮಾತಾಡೋದಿಲ್ಲ. ಇಂದು ಕೂಡ ಈ ಜನ ಅಸ್ಥಿರತೆಯನ್ನು ಕಾಪಾಡ್ಕೊಳ್ಳೋದಕ್ಕೆ ಹೊಸ ಹೊಸ ಪ್ಲಾನ್ಗಳನ್ನ ಮಾಡ್ತಿದ್ದಾರೆ. ಇವರೆಲ್ಲರೂ ಸೇರಿ ಏನು ಒಂದು ನಿಬಂಧನೆ ಮಾಡಿದಾರೋ ಅದು ಕೂಡ ಇದೇ ಕಾರಣಕ್ಕಾಗಿರುತ್ತೆ. ಕಾಂಗ್ರೆಸ್ನ ನಂತರ ವಿಕಾಸದ ಅಜೆಂಡಾನೇ ಇಲ್ಲ, ಫ್ಯೂಚರ್ ಬಗ್ಗೆ ಏನೂ ಗೊತ್ತಿಲ್ಲ. ಇವರು ದೇಶವನ್ನ ಭಾಷೆಯ ಆಧಾರದ ಮೇಲೆ ಅಥವಾ ಕ್ಷೇತ್ರದ ಆಧಾರದ ಮೇಲೆ ಮುರಿಯೋದನ್ನೇ ನೋಡ್ತಿರ್ತಾರೆ. ಜೊತೆಗಾರರೇ, ಕಾಂಗ್ರೆಸ್ನ ಅತಿ ದೊಡ್ಡ ಪಾಪ ಅಂದ್ರೆ ಏನು ಗೊತ್ತಾ? ಅದು ದೇಶದ ಸೈನಿಕರ ಮನೋಬಲವನ್ನು ಮುರಿಯೋದ್ರಲ್ಲೂ ಕೂಡ ಅವರು ಹಿಂದೆ ಉಳಿಯೋದಿಲ್ಲ. ಭಾರತೀಯ ರಾಷ್ಟ್ರದ ಸುರಕ್ಷಾ ಸಮರ ಶಕ್ತಿಯನ್ನ ಕಡಿಮೆ ಮಾಡೋದ್ರಲ್ಲಿ ಕಾಂಗ್ರೆಸ್ ಯಾವ ದಾರಿಯನ್ನು ಕೂಡ ಬಿಟ್ಟಿಲ್ಲ. ದೇಶದ ರಕ್ಷಣಾ ವಿಚಾರದಲ್ಲಿ ಯಾವುದೇ ಕೆಲಸ ಆದಾಗ್ಲೂ ಕೂಡ, ನಮ್ಮ ಸೈನಿಕರು ಏನಾದರೂ ಒಂದು ಮಾಡಿದಾಗ್ಲೂ ಕೂಡ ಕಾಂಗ್ರೆಸ್ ಪ್ರತಿ ಸಲ ಅವ್ರನ್ನ ಪ್ರಶ್ನೆ ಮಾಡಿದ್ದಾರೆ. ನೀವು ಯೋಚನೆ ಮಾಡಿ, 5 ವರ್ಷಗಳ ಹಿಂದೆ ಇವರೆಲ್ಲ ಏನ್ ಹೇಳಿದ್ರು ಅಂತ. ಇವರು ತುಂಬಾ ಪ್ರಯತ್ನ ಮಾಡಿದ್ರು ನಮ್ಮ ವಾಯು ಸೈನ್ಯಕ್ಕೆ ರಾಫೆಲ್ ತರದ ಅಡ್ವಾನ್ಸ್ಡ್ ಏರ್ಕ್ರಾಫ್ಟ್ ಸಿಗಬಾರ್ದು ಅಂತ. ಇವರೆಲ್ಲ ಅಪಪ್ರಚಾರ ಮಾಡಿದ್ರು. ಹಿಂದೂಸ್ತಾನ್ ಏರೋನಾಟಿಕಲ್ ಲಿಮಿಟೆಡ್ HAL ಅನ್ನು ಮುಳುಗಿಸ್ತಾ ಇದ್ದೀವಿ ಅಂತ. ಇವರೆಲ್ಲರೂ HALನ ಹೊರಗಡೆ ಫೋಟೋ ತೆಗೆಸ್ಕೊಳ್ಳೋದಕ್ಕೂ ಕೂಡ ಹೋಗಿದ್ರು. ಆದ್ರೆ ನೋಡಿ, HAL ಇವತ್ತು ಎಷ್ಟು ವೇಗವಾಗಿ ಮುನ್ನುಗ್ತಾ ಇದೆ ಅಂತ.
ನೀವೇ ನೋಡಿ ಎಷ್ಟೆಲ್ಲ ಆರ್ಡರ್ ಈಗ ಅವ್ರ ಕೈ ಸೇರ್ತಾ ಇದೆ ಅಂತ. ನಿಮಗೆ ಗೊತ್ತು HAL market value ಇವತ್ತು ಎಷ್ಟು ಮೇಲಕ್ಕೆ ಹೋಗಿದೆ ಅಂತ. ಇವರೆಲ್ಲ ಯಾರು ಅಂದ್ರೆ, ಇವರು ನಮ್ಮ ಸೈನಿಕರ ಸರ್ಜಿಕಲ್ ಸ್ಟ್ರೈಕ್ನ ಮಾಡೋದ್ರಲ್ಲಿ ಅವರ ಪರಾಕ್ರಮದಲ್ಲಿ ಸವಾಲಾಗಿ ನಿಂತಿದ್ದವರು. ಲ್ಯಾಂಡ್ ಸ್ಲೈಡ್ ಆದಾಗ ಇವರೇ ಮುಂದೆ ನಿಂತು ಎಲ್ಲ ಕೆಲಸಗಳನ್ನ ಮಾಡಿದ್ರು. ಕಾಂಗ್ರೆಸ್ ಪ್ರತಿ ಸಲ ಭಾರತೀಯ ಸೈನ್ಯವನ್ನು ಅವಮಾನ ಮಾಡೋದ್ರಲ್ಲೇ ಇದ್ರು. ಜೊತೆಗಾರರೇ, ಕಾಂಗ್ರೆಸ್ ಎಷ್ಟು ಕನ್ಫ್ಯೂಸ್ಡ್ ಅಂದ್ರೆ, ಒಂದು ಉದಾಹರಣೆ ಕೊಡೋದಕ್ಕೆ ಇಷ್ಟಪಡ್ತೀನಿ ನಾನು. ಕಾಂಗ್ರೆಸ್ನಲ್ಲೇ ಗುದ್ದಾಟ ಆಗ್ತಾ ಇದೆ, ಬಹಳ ದೊಡ್ಡ ಗುದ್ದಾಟನೇ ಆಗ್ತಾ ಇದೆ. ಆದ್ರೆ ಮಜಾ ಏನು ಅಂದ್ರೆ ಸಿದ್ಧಾಂತಗಳಿಗಾಗಿ ನಡೀತಾ ಇಲ್ಲ, ಯೋಜನೆ ಮಾಡೋದಕ್ಕೆ ಗುದ್ದಾಟ ಆಗ್ತಿಲ್ಲ. ಗುದ್ದಾಟ ಅಂದ್ರೆ ನಿಮಗೆ ಆಶ್ಚರ್ಯ ಆಗ್ಬೋದು ಕೇಳಿದ ತಕ್ಷಣ ಏನಕ್ಕಾಗ್ತಿದೆ ಅಂತ. ಕಾಂಗ್ರೆಸ್ನಲ್ಲಿ ಒಂದು ವರ್ಗ ಇದೆ, ಅದು ಹೇಳುತ್ತೆ ಮೋದಿನ ಆದಷ್ಟು ದ್ವೇಷ ಮಾಡು ಅಂತ, ಮೋದಿ ಮೇಲೆ ವ್ಯಕ್ತಿಗತ ಆರೋಪವನ್ನು ಹಾಕು ಅಂತ, ಮೋದಿನ ಕೆಳಗಿಳಿಸೋದಕ್ಕೆ ಎಷ್ಟು ಪ್ರಯತ್ನ ಆಗುತ್ತೋ ಅಷ್ಟು ಮಾಡು ಅಂತ. ಆ ರೀತಿ ಒಂದು ವರ್ಗ ಇದೆ. ಕಾಂಗ್ರೆಸ್ನ ಒಳಗೆ ಇನ್ನೊಂದು ವರ್ಗ ಕೂಡ ಇದೆ. ಅವರು ಕಾಂಗ್ರೆಸ್ ಪರಂಪರೆಯಿಂದ ಹೊರಗೆ ಬಂದಿರೋರು. ಅವ್ರು ಹೇಳ್ತಾರೆ, ಮೋದಿ ಮೇಲೆ ವ್ಯಕ್ತಿಗತ ಆರೋಪ, ದ್ವೇಷ ಮಾಡೋ ಹಾಗಿದ್ರೆ ಕಾಂಗ್ರೆಸ್ನಿಂದ ಹೊರಗೆ ಹೋಗು ಅಂತ, ಇದರಿಂದ ಕಾಂಗ್ರೆಸ್ಗೆ ಇನ್ನಷ್ಟು ನಷ್ಟ ಆಗತ್ತೆ ಅಂತ. ಅಂದ್ರೆ ಕಾಂಗ್ರೆಸ್ ನಮ್ಮ ಹಾಗೆ ಸಿದ್ಧಾಂತಗಳಿಗೋಸ್ಕರ ಅವರು ಗುದ್ದಾಟ ಮಾಡ್ತಾ ಇಲ್ಲ. ಕಾಂಗ್ರೆಸ್ ಎಷ್ಟು ಕೆಳಮಟ್ಟಕ್ಕಿದೆ ಅಂದ್ರೆ ಅವರು ಸಿದ್ಧಾಂತಗಳ ವಿರೋಧಿಗಳು. ವೈಚಾರಿಕ ವಿರೋಧವನ್ನ ಮಾಡೋದ್ರಲ್ಲೂ ಕೂಡ ಅವ್ರು ಹಿಂದುಳಿದಿಲ್ಲ. ಅದರಿಂದಲೇ ಎಲ್ಲ ಗಲಾಟೆಗಳು, ಮೋದಿ ಮೇಲೆ ಆರೋಪಗಳನ್ನು ಹೊರಿಸೋದು ಮಾತ್ರ ಅವರ ಏಕಮಾತ್ರ ಅಜೆಂಡಾ ಆಗೋಗಿದೆ.